ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ವಿಡಿಯೋ ಎಲ್ಲ ನೋಡ್ತಾ ಇದ್ದೀರಾ, ಆದರೆ ಕೆಲವರು ಸಬ್ಸ್ಕ್ರೈಬ್ ಇನ್ನೂ ಮಾಡ್ಕೊಂಡಿಲ್ಲ. ವಿಡಿಯೋ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಈಗ ಅರುಂಧತಿ ಕಲ್ಯಾಣ ಭಾಗ 7 ಕಥೆಯನ್ನು ಶುರು ಮಾಡೋಣ. ಆ ದೇವರೇ ದಾರಿ ತೋರಿಸ್ಬೇಕು ಅಂತ ಲಕ್ಷ್ಮಿಯವರು ಹೇಳ್ತಾರೆ. ಈಗ ಮಲ್ಕೋ, ಪ್ರಾಬ್ಲಮ್ ಹುಟ್ಟು ಹಾಕೋನು ಅವನೇ, ಸೊಲ್ಯೂಷನ್ ಕೊಡೋನು ಅವನೇ. ಈಗ ಚಿಂತೆ ಬಿಟ್ಟು ಮಲಗು. ಅರ್ಜುನ್ ಮನೆಗೆ ಅಜಯ್ ಬಂದು, ಅರ್ಜುನ್ ಅವರು ಇದ್ದಾರಾ? ಹಾಂ ಇದ್ದಾರೆ, ಬನ್ನಿ ಅಣ್ಣ. ಹಾಂ ಬಂದೆ. ಅಜಯ್ ಹತ್ತಿರ ಸಾಗಿ, ಹಲೋ, ನಾನೇ ಅರ್ಜುನ್, ಬೆಳಗ್ಗೆ ಫೋನ್ ಮಾಡಿದವರು ನೀವೇ ಅಲ್ವಾ? ಸ್ಕೂಲ್ಗೆ ಸಾಫ್ಟ್ವೇರ್ ಬೇಕಿತ್ತು ಅಂತ. ಅಜಯ್ ಸುಮ್ಮನೆ ಅವನನ್ನೇ ನೋಡುವಾಗ ಅವನ ಕೈ ತಟ್ಟಿದಾಗ, ಹಾಂ ಹೇಳಿ, ನಾನು ಅಜಯ್ ಅಂತ. ನಾನು ಸ್ಕೂಲ್ಗೆ ಸಾಫ್ಟ್ವೇರ್, ನಾನು ಅದನ್ನೇ ಹೇಳಿದ್ದೆ, ಆದರೆ ನೀವು ನನ್ನ ಹುಡುಗಿ ನೋಡಿದ ಹಾಗೆ ನೋಡಿದ್ರಿ. ಆಮೇಲೆ ತನ್ನಲ್ಲೇ ಎಲ್ಲರೂ ನನ್ನ ಬೇರೆ ಪ್ಲ್ಯಾನೆಟ್ನಿಂದ ಬಂದವನು ಅನ್ನೋ ಥರ ನೋಡ್ತಾ ಇದ್ದಾರೆ. ನನಗೇನಾಗಿದೆಯೋ ಅಥವಾ ಬೇರೆಯವರಿಗೆ ಏನಾಗಿದೆಯೋ ದೇವರೇ ಬಲ್ಲ ಎನ್ನುತ್ತಾ ಮೇಲೆ ನೋಡಿದಾಗ ಅಜಯ್ ನಗುತ್ತಾ, ಹಾಗೇನಿಲ್ಲ ಸರ್, ಅದೇ ಸರ್ ಓಕೆ ಮಾಡಿಕೊಡ್ತೀನಿ, ಈಗ ಡೆಮೋ ನೋಡಿ, ನಿಮಗಿಷ್ಟ ಆದರೆ. ಸರಿ ತೋರಿಸಿ ಎಂದು ಡೆಮೋ ನೋಡಿ ಅದರಲ್ಲಿ ತನಗೆ ಬೇಕಾದ ಬೇರೆ ಬದಲಾವಣೆ ಮಾಡಿಸಿ ತನ್ನ ಸ್ಕೂಲ್ ಅಡ್ರೆಸ್ ಕೊಟ್ಟು ವಿಸಿಟಿಂಗ್ ಕಾರ್ಡ್ ಕೊಟ್ಟು, ಎಲ್ಲ ರೆಡಿ ಆದಮೇಲೆ ಫೋನ್ ಮಾಡಿ, ಮತ್ತೆ ಇನ್ನೊಂದು ನೆಕ್ಸ್ಟ್ ವೀಕ್ ನನ್ನ ಮದುವೆ, ಬನ್ನಿ ತಪ್ಪಿಸಬೇಡಿ, ನೀವು ನನ್ನ ಬ್ರದರ್ ಥರ ಕಾಣಿಸ್ತಾ ಇದ್ದೀರಾ ಅದಕ್ಕೆ ಎಂದು ಮನತುಂಬಿ ಹೇಳಿದಾಗ, ಬ್ರದರ್ ಅಂತೀರಾ, ನಾನೇ ಮುಂದೆ ನಿಂತು ಓಡಾಡಿ ಮದುವೆ ಮಾಡ್ತೀನಿ ಸರಿನಾ? ಅಜಯ್ಗೆ ಅಣ್ಣನೇ ಆ ಮಾತನ್ನು ಹೇಳಿದಷ್ಟು ಸಂತೋಷವಾಗಿ ತುಂಬ ಸಂತೋಷವಾಯಿತು ಎಂದಾಗ ಅರ್ಜುನ್ಗೂ ಏನೋ ಅವನಲ್ಲಿ ಆತ್ಮೀಯತೆ ಬೆಳೆದು, ಇದೇ ಖುಷಿಗೆ ಪಾರ್ಟಿ ಕೊಡಿಸಿ, ನಿಮ್ಮ ಬ್ರದರ್ಗೆ ಮದುವೆ ಫಿಕ್ಸ್ ಆಗಿದೆ ಅಲ್ವಾ? ಖಂಡಿತ ಕೊಡಿಸ್ತೀನಿ, ಈಗಲೇ ಬನ್ನಿ ಹೋಗೋಣ. ಏ ನಾನು ಜೋಕ್ ಮಾಡಿದೆ. ಇಲ್ಲ ಸೀರಿಯಸ್ ಆಗಿ ಕೊಡಿಸ್ತೀನಿ ಬನ್ನಿ, ಸ್ವಲ್ಪ ಮಾರ್ಕೆಟಿಂಗ್ ಮಾಡಬೇಕು, ಬನ್ನಿ ಹೋಗೋಣ, ನನಗೂ ಕಂಪ್ನಿ ಸಿಗುತ್ತೆ. ಇಲ್ಲ ಇವತ್ತು ಬೇಡ, ನಿನ್ನೆ ವರ್ಕ್. ನಾನು ವರ್ಕ್ ಮಾಡಿಲ್ಲ, ಹೊರಗಡೆ ಹೋಗಿದ್ದೆ, ಮತ್ತೊಮ್ಮೆ ಬಂದಾಗ. ಹಾಗಾದರೆ ಮದುವೆಗೆ 2 ದಿನ ಮುಂಚೆ ಬನ್ನಿ, ನನ್ನ ಜೊತೆ ನೀವೇ ನಿಂತು ಮದುವೆ ಮಾಡಬೇಕು, ಮಾಡ್ತೀರಾ? ಖಂಡಿತ, ನೀನು ಹೇಳ್ದ ಹಾಗೆ 2 ದಿನ ಮುಂಚಿತವಾಗಿ ಬರ್ತೀನಿ, thank you very much ಎಂದು ಅಲ್ಲಿಂದ ಸಾಗುವಾಗ ಅಮ್ಮ ಅಪ್ಪನಿಗೆ ಇವರನ್ನು ತೋರಿಸಬೇಕು, ಎಷ್ಟು ಖುಷಿ ಪಡ್ತಾರೆ. ಮತ್ತೆ ನಿಂತು ತಿರುಗಿ, ಬ್ರದರ್ ಒಂದು ಸೆಲ್ಫಿ ತಗೊಳ್ಳೋಣ? ಖಂಡಿತ ತಗೊಳ್ಳೋಣ, ಆದರೆ ನಾನು ನಿಮ್ಮ ಹುಡುಗಿ ಅಲ್ಲ ರೀ, ಯಾಕೋ ಬಂದಾಗಿಂದ ಒಂಥರ ನೋಡ್ತಾ ಇದ್ದೀರಾ ಅದಕ್ಕೆ ಎಂದು ನಗುತ್ತಾ ಹೇಳಿದಾಗ, ಏ ಹಾಗೆ ತಿಳಿದಿಲ್ಲ, ಅದೇ ಹೇಳಿದ್ನಲ್ಲ ನಮ್ಮ ಬ್ರದರ್ ಥರ ಇದ್ದೀರಾ ಅಂತ, ಅದಕ್ಕೆ ನೋಡಿದೆ ಅಷ್ಟೇ. ಮದುವೆಗೆ ಬನ್ನಿ, ನಾನು ಕರೀಲಿಕ್ಕೆ ಬರ್ತೀನಿ, ರೆಡಿ ಇರಿ. ಸರಿ ಖಂಡಿತ ಬರ್ತೀನಿ ಎಂದು ಸೆಲ್ಫಿ ತೆಗೆದುಕೊಂಡು ಅಲ್ಲಿಂದ ಹೊರಡುವನು. ಅಮ್ಮ ಮನೆಯಲ್ಲಿ ಇರುವುದರಿಂದ ಆರು, ಅಮ್ಮ ನಾನು ಪ್ರಿಯಾ ಮನೆಗೆ ಹೋಗಿ ಬರ್ತೀನಿ ಮಾ. ಹ್ಞೂ ಸರಿ ಹೋಗು, ಹುಷಾರು, ಬೇಗ ಬಾ, ಕಾಯಿಸಬೇಡ. ಇಲ್ಲಮ್ಮ ಬೇಗ ಬರ್ತೀನಿ ಎಂದು ಅಲ್ಲಿಂದ ಪ್ರಿಯಾ ಮನೆಗೆ ಸಾಗುವಳು ಆರು. ಮುಂದೆ ಸ್ವಲ್ಪ ಹೊತ್ತಿಗೆ ಅವರ ಮನೆ ಮುಂದೆ ಒಬ್ಬ ಸನ್ಯಾಸಿ ಬಂದು ನಿಂತಾಗ ಸುಶೀಲಾ ಅವರು ಒಂದಿಷ್ಟು ಅಕ್ಕಿ ಬೆಲ್ಲ ಹಿಡಿದು ಬಂದಾಗ, ತಾಯಿ ನಿಮ್ಮ ಮನೆಗೆ ಹಿಡಿದಿದ್ದ ಗ್ರಹಣ ಅವಧಿ ಮುಗೀತಾ ಬಂತು, ನಿನ್ನ ಮಗಳ ಹಣೆಯಲ್ಲಿ ಮತ್ತೆ ಸೂರ್ಯ ಮಿನುಗುವ ಕಾಲ ಬಂದಾಯಿತು, ಬಾಡಿದ ಮಲ್ಲಿಗೆ ಅರಳುವ ಕಾಲ ಬಂದಿದೆ ತಾಯಿ, ಇನ್ಮುಂದೆ.
ನಿಮ್ಮ ಮನೆ ಕಣ್ಣೀರಿನ ಮಳೆ ಮುಗೀತು ತಾಯಿ, ಆ ಶಿವನೇ ತನ್ನ ವಾಹನದ ಮೂಲಕ ದಾರಿ ತೋರಿಸುವನು. ತುಂಬ ಖುಷಿಯಿಂದ ನನ್ನ ಮಗಳ ಸಂತಸದ ದಿನ ಬಂದರೆ ಅಷ್ಟೇ ಸಾಕು ಅಂದರೆ ಮಗಳ ಹಠಕ್ಕೆ ಮತ್ತೆ ಎಲ್ಲವನ್ನೂ ಕಳೆದುಕೊಳ್ಳಬಹುದು, ಎಚ್ಚರ ತಾಯಿ. ಖುಷಿಯಿಂದ ಅಕ್ಕಿ ಬೆಲ್ಲ ನೀಡಿ ನಂತರ ದುಡ್ಡು ಕೊಡುವಾಗ ಯಾಕೆ ತಾಯಿ ದುಡ್ಡಿಗೆ ಇಷ್ಟೆಲ್ಲ ಹೇಳಿದ್ನಾ ಅಂತ ಕೇಳಿದ ತಾಯಿ ಅಯ್ಯೋ ಇಲ್ಲ ಸ್ವಾಮಿಗಳೇ, ಖುಷಿಯಿಂದ ಕೊಡ್ತಾ ಇರೋದು. ಬೇಡ ತಾಯಿ, ಮಕ್ಕಳಿಗೆ ಪಾಠ ಹೇಳ್ಕೊಡ್ತೀಯಾ, ಇಂಥದ್ದನ್ನೇ ಹೇಳ್ತೀಯಾ, ಅದು ತಪ್ಪು ಅಲ್ವಾ, ತಪ್ಪಾಯಿತು ಎಂದು ಕಾಲಿಗೆ ನಮಸ್ಕರಿಸಿ ಮನಪೂರ್ವಕವಾಗಿ ಕೈಮುಗಿದು ನಿಲ್ಲುವಳು. ಪಕ್ಕದ ಮನೆಯ ಸವಿತಾ ಅಲ್ಲಿಗೆ ಬಂದಾಗ ಅವಳನ್ನು ನೋಡಿ, ತಾಯಿ ನಿನ್ನ ಗಂಡ ನಿನ್ನನ್ನು ತುಂಬ ಪ್ರೀತಿ ಮಾಡ್ತಾನೆ, ನೀನು ಅವನ ನಂಬಿಕೆ ಉಳಿಸ್ಕೊಳ್ಬೇಕು, ನಿನ್ನ ಸಂಶಯ ಅವನಿಗೆ ತೊಂದರೆ ಆಗಬಾರ್ದು, ಆದರೂ ನಿನ್ನ ನೇರ ಮಾತು ಅವನನ್ನು ಹತೋಟಿಯಲ್ಲಿ ಇಟ್ಕೊಳ್ಳೋ ತಾಕತ್ತಿದೆ, ಯಾಕೆ ಭಯ? ಒಳಗೆ ಕೊರಗೋದರಿಂದ ಏನೂ ಲಾಭ ಇಲ್ಲ, ಬಾಯಿ ಬಿಟ್ಟು ನಿನ್ನ ಮನಸ್ಸಿನ ಮಾತನ್ನು ಹೇಳು, ಆದರೆ ನಂಬುವಂಥ ವ್ಯಕ್ತಿ ಅದನ್ನು ಮಾತ್ರ ಹೇಳಲ್ಲ. ಸರಿ ಸ್ವಾಮಿಗಳೇ, ನೀವು ಹೇಳ್ದಂಗೆ ಆಗಲಿ ಎಂದು ಸವಿತಾ ಸಹ ಅಕ್ಕಿ ಬೆಲ್ಲ ನೀಡಿ ಕಾಲಿಗೆ ಬೀಳುವರು. ನಂತರ ಸುಶೀಲಮ್ಮ ಸವಿತಾ ಖುಷಿಯಿಂದ ಒಬ್ಬರ ಮುಖ ಒಬ್ಬರು ನೋಡಿಕೊಂಡು ಸಂತೋಷದ ಕಣ್ಣೀರು ಸುರಿಸುವರು. ಆದರೆ ಸವಿತಾಗೆ ತನ್ನ ಪ್ರಾಬ್ಲಮ್ಗಿಂತ ಆರು ಸಮಸ್ಯೆ ಬಗೆಹರಿಯುವುದು ಎನ್ನುವುದೇ ಖುಷಿಗೆ ಕಾರಣವಾಗಿರುವುದು. ಈ ಕಡೆ ಅಜಯ್ ಸೀದಾ ಮನೆಗೆ ಬಂದು ತಾನು ತೆಗೆದುಕೊಂಡ ಸೆಲ್ಫಿ ಮನೆಯಲ್ಲಿ ತೋರಿಸಿದಾಗ ಒಂದು ಕ್ಷಣ ಗಾಬರಿಯಾಗಿ ನಂತರ ಖುಷಿಯಿಂದ ಅವರನ್ನು ಮದುವೆಗೆ ಬಾ ಅಂತ ಕರಿಬೇಕಿತ್ತು ಕಣೋ, ಹೂಮ ಅದನ್ನೇ ಹೇಳಿದಾಗ ಬ್ರದರ್ ಅಂತೀರಾ, ನಾನೇ ನಿಂತು ಮದುವೆ ಮಾಡ್ತೀನಿ ಅಂತ ಹೇಳಿದರು, ಅದಕ್ಕೆ ನಾನೇ ಹೋಗಿ ಕರ್ಕೊಂಡು ಬರ್ತೀನಿ, ಅಷ್ಟು ಮಾಡು ಕಂದ. ಸರಿಮ್ಮ, ನಾನು ಫ್ರೆಶ್ ಆಗ್ತೀನಿ, ಇವತ್ತು ಖುಷಿಯಿಂದ ಊಟ ಮಾಡೋಣ. ಅಣ್ಣ ಸಿಕ್ಕಿದ ಖುಷಿಗೆ ಅಮ್ಮ ಅಜಯ್ ಅವನ ಮದುವೆ ಆಗಿದೆಯಾ? ಆಗ ಅವರ ತಂದೆ ಮುಖದಲ್ಲೂ ಅದೇ ಪ್ರಶ್ನೆ ಮೂಡಿದಾಗ ಗೊತ್ತಿಲ್ಲ ಅಮ್ಮ. ಅಯ್ಯೋ ಹೌದಾಪ್ಪ, ತಿಳ್ಕೊಬೇಕಿತ್ತು ಛೇ ಎಂದಾಗ ಅವರ ತಂದೆ ಮದುವೆಗೆ ಮುಂಚಿತವಾಗಿ ಬಾ ಅಂತ ಹೇಳಿದ್ದಾನೆ ಅಲ್ವಾ, ಆವಾಗ ತಿಳ್ಕೊಂಡ್ರೆ ಆಯಿತು, ಹೇಗಾದರೂ ಆರೂನು ಬರ್ತಾಳೆ, ಇಬ್ಬರಿಗೂ ಭೇಟಿ ಮಾಡಿಸಿ ನೋಡೋಣ, ಒಟ್ಟಿನಲ್ಲಿ ನಿಮ್ಮ ಅಣ್ಣನಿಗೆ ಕೊಟ್ಟ ಭಾಷೆ ಉಳಿಸ್ಕೊಳ್ಬೇಕು ಕಣೋ. ಆಗ ಅಜಯ್ ತಾಯಿ ಯಾಕೋ ಎಲ್ಲ ಕಡೆಯಿಂದ ಒಳ್ಳೆಯದೇ ಆಗುವ ಲಕ್ಷಣ ಕಾಣ್ತಾ ಇದೆ ಎಂದಾಗ ಅಜಯ್ ಅದು ಹೇಗೆ ಹೇಳ್ತೀಯಾ, ಅತ್ತಿಗೆ ಒಪ್ಪಿಗೆ ಬೇಕಲ್ಲ, ನೋಡಿದ್ದೀಯಲ್ಲ ಆವಾಗಿಂದ ಹೇಳ್ತಾ ಇದ್ದೀವಿ ಒಂದಿಷ್ಟು ಮದುವೆ ಬಗ್ಗೆ ವಿಚಾರ ಮಾಡ್ತಾನೇ ಇಲ್ಲ. ಆಗ ಅವರ ಅಮ್ಮ ಬೆಳಗ್ಗೆ ಸುಶೀಲಾ ಫೋನ್ ಮಾಡಿದರು, ಯಾರೋ ಸ್ವಾಮೀಜಿ ಬಂದು ಇನ್ಮುಂದೆ ನಿನ್ನ ಮಗಳಿಗೆ ಒಳ್ಳೆ ಕಾಲ, ಮದುವೆ ಆಗುತ್ತೆ ಮತ್ತು ಕುಂಕುಮ ಭಾಗ್ಯ ಸಿಗುತ್ತೆ ಅಂತ ಹೇಳಿದಾರಂತೆ, ಅದು ಶೀಘ್ರದಲ್ಲೇ ಅಂತ ಹೇಳಿದಾರಂತೆ, ಆದರೆ ನಿಮ್ಮ ಅತ್ತಿಗೆ ಹಠದಿಂದ ಸ್ವಲ್ಪ ತೊಂದರೆ ಆಗಬಹುದು ಅಂತ ಹೇಳಿದರು. ಅದು ನಿಜಾನೇ ಬಿಡು, ನಾವು ಆವಾಗಿಂದ ಹೇಳ್ತಾ ಬಂದಿದ್ದೀವಿ, ಅಣ್ಣನೇ ನಿಮಗೆ ಮದುವೆ ಮಾಡಿಕೊಂಡು ಸುಖವಾಗಿ ಇರೋದನ್ನು ನಾನು ಬಯಸ್ತೀನಿ ಅಂತ ಹೇಳಿದರೂ ಇವ್ರು ಕೇಳಲಿಲ್ಲ. ಆದರೆ ಈ ಬ್ರದರ್ ಮಾತ್ರ ಸೇಮ್ ಅಣ್ಣ ಇದ್ದಾಗೆ ಇದ್ದಾರೆ.
ಅದಕ್ಕೆ ಇವರನ್ನ ನೋಡಿದರೆ ಫುಲ್ ಶಾಕ್, ಅಣ್ಣನೇ ಸಿಕ್ಕಷ್ಟು ಖುಷಿ ಪಡ್ತಾರೆ. ಒಟ್ಟಿನಲ್ಲಿ ಎಲ್ಲ ಒಳ್ಳೆಯದೇ ಆದರೆ ಅಷ್ಟು ಸಾಕು. ಆಗ ಅವರ ತಂದೆ, ಆ ಹುಡುಗನ ಹೆಸರು ಅರ್ಜುನ್ ಅಂತ, ನಮ್ಮ ಸ್ಕೂಲ್ಗೆ ಸಾಫ್ಟ್ವೇರ್ ಬೇಕಿತ್ತು ಅಂತ ಹೇಳಿದ್ನಲ್ಲ, ಇವರ ಅಡ್ರೆಸ್ ಕೊಟ್ಟಾಗ ಅಲ್ಲಿ ಹೋಗಿ ನೋಡಿದೆ. ಒಂದು ಕ್ಷಣ ಗಾಬರಿಯಾಗಿ ನೋಡ್ತಾ ನಿಂತೆ. ಆಗ ಅವರೇ ನಾ ನಿಮ್ಮ ಹುಡುಗಿ ಅಲ್ಲ ರೀ, ಆ ಥರ ನೋಡಬೇಡಿ ಅಂತ ಹೇಳಿದರು. ತುಂಬ ಒಳ್ಳೆ ಹುಡುಗ, ಸಿರಿವಂತರು. ಹ್ಞೂ ಸರಿ, ಮೊದಲು ಫ್ರೆಶ್ ಆಗಿ ಬಂದು ಎಲ್ಲರೂ ಖುಷಿಯಿಂದ ಊಟ ಮಾಡುವರು. ರಾತ್ರಿ ಊಟ ಮಾಡುವಾಗ ಆರು ಬಂದೋಳೆ, ಏನಮ್ಮ ಯಾಕೋ ತುಂಬ ಖುಷಿಯಾಗಿದ್ದೀಯಾ, ನನಗೆ ತಮ್ಮ ಬರ್ತಾನಾ ಎಂದು ನಗುತ್ತಾ ಕೇಳಿದಾಗ, ಅಯ್ಯೋ ತರಲೆ ಏನಿಲ್ಲ ಕಣೆ, ಏನೋ ಖುಷಿಯಾಗಿರಬೇಕು ಅಂತ ಅನ್ನಿಸ್ದೆ. ಇದೇನಿದು ನಿಂಗೇನು? ಹಾಗಲ್ಲ, ಸ್ವೀಟ್ ಸಹ ಮಾಡಿದ್ದೀಯಾ, ಮುಖದಲ್ಲಿ ಸಂತೋಷ ತಾಂಡವ ಆಡ್ತಾ ಇದೆ, ಅದಕ್ಕೆ ಕೇಳಿದೆ. ನೀವಿಬ್ಬರು ಖುಷಿಯಿಂದ ಇದ್ದರೆ ಅಷ್ಟೇ ಸಾಕು. ಪಪ್ಪ ನಿಮಗಾದರೂ ಗೊತ್ತಾ ಇವಳ ಖುಷಿಗೆ ಕಾರಣ? ಆಗ ಸುಶೀಲಾ ಕಣ್ಣಲ್ಲೇ ಸುಮ್ಮನಿರುವಂತೆ ಹೇಳಿದಾಗ, ಅವಳಿಗೆ ಇವತ್ತು ನಿಧಿ ಸಿಕ್ಕಿದೆ ಅಂತ ಅದಕ್ಕೆ ಖುಷಿ ಇರಲಿ ಬಿಡು. ಎಂಥ ನಿಧಿ ಅಮ್ಮ, ನನಗೂ ಒಂದಿಷ್ಟು ಕೊಡು, ಆ ನಿಧಿಯಿಂದ ನನಗೂ ಲಾಭ ಆಗುತ್ತಾ ನೋಡ್ತೀನಿ. ಎಲ್ಲ ನಿಂಗೆ ಅಲ್ವೇನೆ, ನೀನು ಬಿಟ್ಟು ಯಾರಿದ್ದಾರೆ ನಮಗೆ? ಸರಿ ಅಷ್ಟು ನನಗೇನೆ, ಈಗ ನಾ ಹೋಗಿ ಮಲಗ್ತೀನಿ, ಗುಡ್ ನೈಟ್ ಅಮ್ಮ ಪಪ್ಪ ಎಂದು ರೂಮಿಗೆ ಸಾಗುವಳು. ಅವಳು ಹೋದ ನಂತರ ಸುಶೀಲಾ ಅವರು ಗಂಡನಿಗೆ, ರೀ ಇವತ್ತು ಅಂತೂ ತುಂಬ ಸಂತೋಷ ಆಯಿತು ಕಣ್ರಿ, ಸಚಿನ್ಗೆ ಕೊಟ್ಟ ಮಾತು ಉಳಿಸ್ಕೊಂಡಂಗೆ ಆಗುತ್ತೆ ಎನ್ನುತ್ತಾ ಇವರು ಊಟ ಮಾಡುವರು. ಸ್ವಲ್ಪ ದಿನಗಳ ನಂತರ ಅಜಯ್ ಆರು ಮನೆಗೆ ಬಂದಾಗ, ಬೇಡ ಅಜಯ್, ಅಲ್ಲಿ ಎಲ್ಲರೂ ಬಂದಿರ್ತಾರೆ, ಯಾರಾದರೂ ಏನಾದರೂ ಅಂದರೆ ನನಗೂ ನಿಮಗೂ ನೋವು, ಏನಾಗಲ್ಲ ನಾ ಇದ್ದೀನಿ, ನಿಮಗೆ ಯಾರೂ ಏನೂ ಅನ್ನಲ್ಲ, ಅದು ನನ್ನ ಜವಾಬ್ದಾರಿ. ಇನ್ನು ಹೀಗೆ ಎಷ್ಟು ದಿನ? ಅದಕ್ಕೆ ಆರುನ ಪಡ್ಕೊಂಡು ಬಂದಿದ್ದು ಅಲ್ಲ, ಇದನ್ನು ಹಠ ಅಂತಾರೆ ಇದಕ್ಕೆ. ಅಣ್ಣ ಹೇಳಿದ್ದಾನೆ ಅಂತ ಹೇಳಲಿಲ್ವಾ, ನಾವು ನಿಮಗೆ ಇನ್ನೊಂದು ಮದುವೆ ಮಾಡಿ ಅಂತ ಅವನೇ ಹೇಳಿದ್ದಾನೆ. ಅವನ ಮೇಲೆ ಪ್ರೀತಿ ಇರೋದೇ ಆದರೆ ಮದುವೆ ಆಗಿ, ಯಾಕೆ ಕೊರಗ್ತೀರಾ? ಹೇಳ್ದಷ್ಟು ಸುಲಭ ಅಲ್ಲ ಮರೆಯೋದು. ಓ ಅದಕ್ಕೆ ಹೀಗೆ ಎಲ್ಲರಿಗೂ ನೋವು ಕೊಡ್ತೀರಾ? ಯಾಕೋ ಕೋಪ ಮಾಡ್ಕೋತೀಯ? ಈಗ ನಿನ್ನ ಮದುವೆಗೆ ಬರಬೇಕಲ್ಲ, ಸರಿ ನಡಿ ಹೋಗೋಣ, ಬರ್ತೀನಿ. ಆದರೆ ಅಲ್ಲಿ ಯಾರಾದರೂ ಏನಾದರೂ ಅಂದರೆ ಮುಂದೆ ಅಣ್ಣ ಹೇಳಿದಂತೆ ಮದುವೆಯಾಗಿ. ಆರು ಮಾತನಾಡಿ, ಅದು ಸಾಧ್ಯ ಇಲ್ಲ, ಪ್ರಪಂಚದಲ್ಲಿ ಯಾವುದೂ ಸ್ಥಿರವಲ್ಲ, ಹುಟ್ಟು ಸಾವು ಯೌವನ ಭೋಗ ಭಾಗ್ಯ ಎಲ್ಲವೂ ಬಂದು ಹೋಗುವಂತಹದೇ. ಅದಕ್ಕೆ ಹೇಳ್ತಿರೋದು ವಯಸ್ಸಿದ್ದಾಗಲೇ ಮದುವೆಯಾಗಿ ಅಂತ ಹೇಳ್ತಿರೋದು, ಪ್ಲೀಸ್. ಆದರೆ ಧರ್ಮ ಒಂದೇ ಶಾಶ್ವತ. ಧರ್ಮದ ಪ್ರಕಾರ ಹೆಣ್ಣಿಗೆ ಒಂದೇ ಸಲ ಮದುವೆ, ಅದು ಈಗಾಗಲೇ ಆಗಿದೆ. ಮತ್ತೊಮ್ಮೆ ಆದರೆ ನನಗೂ ನಮ್ಮ ಮನೆತನಕ್ಕೂ ಮರ್ಯಾದೆ ಇರಲ್ಲ. ಆಗ ಸುಶೀಲಾ ಮಾತಾಡಿ, ಆರು ಅಜಯ್ ಇಬ್ಬರು ಸುಮ್ಮನಾಗಿ, ಆರು ರೆಡಿಯಾಗಿ ಹೋಗಿ ಮದುವೆ ಮುಗಿಸ್ಕೊಂಡು ಬಾ. ಆಗ ಅಜಯ್, ಅತ್ತೆ ಮಾವ ನೀವು ಬನ್ನಿ. ಶಾಂತಪ್ಪ ಅವರು ಮಾತನಾಡಿ, ಏ ಇಲ್ಲಪ್ಪ ರಜೆ ಸಿಗಲ್ಲ, ಮದುವೆ ದಿನ ಖಂಡಿತ ಬರ್ತೀವಿ.
ಸ್ವಲ್ಪ ಹುಷಾರು. ಸರಿ ಮಾವ, ಅದರ ಬಗ್ಗೆ ಚಿಂತೆ ಬಿಡಿ, ನಾನೆಲ್ಲ ನೋಡ್ಕೋತೀನಿ. ನನ್ನ ಅತ್ತಿಗೆನ ಯಾರು ಏನು ಅನ್ನದೇ ಇರೋ ಥರ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ. ಸರಿ, ಹುಷಾರಾಗಿ ಹೋಗಿ ಬನ್ನಿ. ಆರು ಬೇಕಾದ ಸ್ವಲ್ಪ ಬಟ್ಟೆ ಪ್ಯಾಕ್ ಮಾಡಿ ಇಬ್ಬರೂ ಅಲ್ಲಿಂದ ಹೊರಡುವರು. ಈ ಕತೆ ಮುಂದುವರಿಯುವುದು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.